ತಿರುಮಲದಲ್ಲಿ CM Chandrababu Naidu ಅವರು PAC 5 Venkatadri Nilaya integrated command control ರೂಮನ್ನು ಉದ್ಘಾಟನೆ ಮಾಡಿದ್ದಾರೆ. ಉಪರಾಷ್ಟ್ರಪತಿ ರಾಧಾಕೃಷ್ಣನ್, TTD ಅಧ್ಯಕ್ಷ BR Naidu, TTD EO Anil Singhal, ಸಚಿವ ನಾರಾ ಲೋಕೇಶ್ ಸೇರಿದಂತೆ ಇತರೆ ಅಧಿಕಾರಿಗಳ ಸಮ್ಮುಖದಲ್ಲಿ ನೂತನ ವಸತಿ ಭವನವನ್ನು ಲೋಕಾರ್ಪಣೆ ಮಾಡಲಾಯಿತು. ಬಳಿಕ ಉಪರಾಷ್ಟ್ರಪತಿ CP Radhakrishnan ಅವರು ತಮ್ಮ ಕುಟುಂಬಸ್ಥರೊಂದಿಗೆ ಮೊದಲ ಬಾರಿಗೆ ಇಲ್ಲಿ ಶಿವನಿಗೆ ನಮನ ಸಲ್ಲಿಸಿದರು. ಇದೇ ವೇಳೆ ಅಧ್ಯಕ್ಷ BR Naidu, EO Anil Kumar Singhal ಇವರು ಕೂಡ ಶಿವನಿಗೆ ಪವಿತ್ರ ಜಲವನ್ನು ಅರ್ಪಿಸಿದರು. ಬಳಿಕ ರಂಗನಾಯಕಕುಲ ಮಂಟಪದಲ್ಲಿ ಉಪರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪಂಡಿತರು ವೇದಾಶೀರ್ವಾದವನ್ನು ನೀಡಿದರು.
ಸರ್.
ఒక్క నిమిషం కూడా మేము ఉండలేమయ్యా అన్నారు. అది పరమ భక్తి అన్నారు, ఐకాంతికమైన భక్తి. ఆ దాన్నే ఆదర్శంగా తీసుకొని గోదా పిరాటి కలియుగ ఆరంభంలో ఆ శ్రౌతయాగాలు, ఆ శ్రౌతయాగాలలో అశ్వమేధ యాగం చాలా విశేషంగా చెప్పడం జరుగుతుంది. అలాంటి అశ్వమేధ యాగం ఒక్కటి చేయాలంటేనే చాలా క్లిష్టమైనటువంటి, అలాంటి 10 అశ్వమేధ యాగాలు చేసిన వాడికి కూడా మరలా పునర్జన్మ నిన్ను చూడకుండా ఒక్క నిమిషం కూడా మేము ఉండలేమయ్యా అన్నారు. అది పరమ భక్తి అన్నారు, ఐకాంతికమైన భక్తి. ఆ దాన్నే ఆదర్శంగా తీసుకొని గోదా పిరాటి కలియుగ ఆరంభంలో ఆ శ్రౌతయాగాలలో అశ్వమేధ యాగం.
ओपनिंग के पास जाना है।
All your efforts are blessing.
ಬ್ರಹ್ಮೋತ್ಸವದ ಕಾರಣಕ್ಕಾಗಿ ತಿರುಪತಿ ತಿರುಮಲದಲ್ಲಿ ಅನೇಕ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಚಾಲನೆಯನ್ನು ನೀಡಲಾಗ್ತಾ ಇದೆ. ಅನೇಕ ಕಟ್ಟಡಗಳು, ಅನೇಕ ಸುಧಾರಣೆಗಳು, ಅನೇಕ ಅಭಿವೃದ್ಧಿಗಳು ಭಕ್ತ ಕುಲಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅನೇಕ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಇವತ್ತು ಮುಖ್ಯಮಂತ್ರಿಗಳೇ ಖುದ್ದು ಆಗಮಿಸಿದ್ರು. ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. PAC 5 ಎನ್ನುವ ವೆಂಕಟಾದ್ರಿ ನಿಲಯ ಇಂಟಿಗ್ರೇಟೆಡ್ ಕಮಾಂಡ್ ಕಂಟ್ರೋಲ್ ರೂಮನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಜೊತೆಗೆ ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ಕೂಡ ಜೊತೆಗಿದ್ದರು. TTD ಅಧ್ಯಕ್ಷ BR Naidu ಅವರು ಕೂಡ ನೇತೃತ್ವವನ್ನು ವಹಿಸಿದ್ರು. ಇನ್ನು ಅಲ್ಲಿನ EO Anil Singhal, ಸಚಿವ ನಾರಾ ಲೋಕೇಶ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಕೂಡ ಉಪಸ್ಥಿತರಿದ್ದರು. ಅಧಿಕಾರಿಗಳ ಸಮ್ಮುಖದಲ್ಲಿ ವಸತಿ ಭವನವನ್ನು ಲೋಕಾರ್ಪಣೆ ಮಾಡಲಾಗಿದೆ. ಬಳಿಕ ಉಪರಾಷ್ಟ್ರಪತಿ CP Radhakrishnan ಅವರು ಕುಟುಂಬಸ್ಥರೊಂದಿಗೆ ಮೊದಲ ಬಾರಿಗೆ ಇಲ್ಲಿ ಶಿವನಿಗೆ ನಮನವನ್ನು ಸಲ್ಲಿಸಿದ್ದಾರೆ. ಇದೇ ವೇಳೆ BR Naidu ಅವರು ಮತ್ತು EO Anil Singhal ಅವರು ಕೂಡ ಶಿವನಿಗೆ ಪವಿತ್ರ ಜಲವನ್ನು ಅರ್ಪಿಸಿದ್ದಾರೆ. ಇನ್ನು ನೆಕ್ಸ್ಟು ರಂಗನಾಯಕುಲ ಮಂಟಪದಲ್ಲಿ ಉಪರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪಂಡಿತರು ಹೀಗೆ ವೇದಾಶೀರ್ವಾದವನ್ನು ಮಾಡಿದರು.